ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಕೈಗೊಳ್ಳಲು ಆದೇಶಿಸಲಾಗಿರುತ್ತದೆ. ಅದರಲ್ಲಿ ಎಲ್ಲ ಸಮುದಾಯದ ಉಪಜಾತಿಗಳಲ್ಲಿ ಕ್ರಿಶ್ಚಿಯನ್ ಎಂಬ ಹೊಸ ಉಪಜಾತಿ ಸೃಷ್ಟಿಸಿ ನಮೂದಿಸಿರುವುದನ್ನು ಕೈಬಿಡುವ ಕುರಿತು ಮಾತನಾಡಿದರು. ಉಪಜಾತಿಗಳನ್ನು ಪಟ್ಟಿ ಮಾಡಲಾಗಿದ್ದು, ಪ್ರಕಟಿತ ಪಟ್ಟಿಯಲ್ಲಿ ಎಲ್ಲಾ ಹಿಂದೂ ಸಮುದಾಯದ ಜಾತಿ ಮತ್ತು ಉಪಜಾತಿಗಳಲ್ಲಿ ಇಲ್ಲದೇ ಇರುವ ಹೊಸ ಕ್ರಿಶ್ಚಿಯನ್ ಎಂಬ ಉಪಜಾತಿ ಸೃಷ್ಟಿಸಿ ಸಮಾಜದಲ್ಲಿ ಎಲ್ಲಾ ಸಮುದಾಯದಲ್ಲಿ ಗೊಂದಲ ಸೃಷ್ಟಿಯಾಗುವ ಸಾಧ್ಯಗಳಿರುತ್ತವೆ. ಉದಾಹರಣೆಗಾಗಿ ಬ್ರಾಹ್ಮಣ Christian, Banajiga Christian, Banjara Christian, Reddy Christian, Vokkaliga Christian, Kuruba Christian, Jangama Christian, Valmiki Christian, Vishwakarma Christian ಇನ್ನು ಹಲವಾರು ಜಾತಿಗಳಲ್ಲಿ ಕ್ರಿಶ್ಚಿಯನ್ ಉಪಜಾತಿ ಸೃಷ್ಟಿಸಲಾಗಿದೆ. ಈಗಾಗಲೇ ರಾಜ್ಯದಲ್ಲಿ ಸಾಕಷ್ಟು ಇದನ್ನು ವಿರೋಧಿಸಿ ಚರ್ಚೆ ನಡೆಯುತ್ತಿದ್ದು, ಉಗ್ರ ಹೋರಾಟಕ್ಕೆ ಕಾರಣವಾಗುವ ಎಲ್ಲಾ ಸಾಧ್ಯತೆಗಳು ಕಂಡುಬರುತ್ತದೆ ಎಂದು ಮಾಜಿ ಎಂಎಲ್ಸಿ ಮಹಾಂತೇಶ್ ಕವಟಗಿಮಠ ಮಾಧ್ಯಮ ಮುಂದೆ ಹೇಳಿಕೆ ಕೊಟ್ಟರು. ವರದಿ: ಗೌಸ್ ಸನದಿ, Vijayashakti News, ಬೆಳಗಾವಿ.
ಒಂದ್ ಬರ್ರಿ ಸರ್. ಬರ್ರಿ ರಾಜೇಶ್, ಬರ್ರಿ ರಾಜು.
ಅಲ್ಲಿ ಎಲ್ಲ ಭಾಷಣ ಮಾಡಿ ಮಾಡಿ ಮಾಡಿ.
ಇಲ್ಲಿ ಸ್ವಲ್ಪ ಮುಂದೆ.
ಕರ್ನಾಟಕದಲ್ಲಿ ಆಡಳಿತವನ್ನ ಮಾಡತಕ್ಕಂತ ಸಿದ್ದರಾಮಯ್ಯನವರ ಸರ್ಕಾರ ಮತ್ತೊಮ್ಮೆ ಹಿಂದುಳಿದ ಆಯೋಗವನ್ನ ರಚನೆ ಮಾಡಿ ಮಧುಸೂದನ್ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಹಿಂದುಳಿದ ವರ್ಗದ ಆಯೋಗವನ್ನ ಮಾಡಿದ್ದಾರೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಂತ ಜಾತಿ ಜನಾಂಗವನ್ನು ಗುರುತಿಸ್ತಕ್ಕಂಥ ಕೆಲಸ ಆಯೋಗ ಮಾಡಲಿದೆ. ಆದ್ರೆ ಎಲ್ಲೋ ಒಂದು ಕಡೆ ಹಿಂದೂ ಸಮಾಜವನ್ನು ಒಡೆಯತಕ್ಕಂಥ ಹುನ್ನಾರಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ನೀವು ಅವರು ಬಿಡುಗಡೆ ಮಾಡಿರ್ತಕ್ಕಂಥ ಕೈಪಿಡಿಯನ್ನು ತಾವು ನೋಡಿದಾಗ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಜಾತಿಗಳ ಹಿಂದೆ ಕ್ರಿಶ್ಚಿಯನ್ ಪದವಿಯನ್ನ ಬಳಸ್ತಕ್ಕಂಥ, ಕ್ರಿಶ್ಚಿಯನ್ ಹೆಸರನ್ನ ಬಳಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ಸಿನ ಸರ್ಕಾರ ಮತ್ತು ಹಿಂದುಳಿದ ಆಯೋಗ ಮಾಡಿದೆ. ಬೆಳಗಾವಿಯ ಹಿಂದೂ ಜಾಗರಣ ಸಮಿತಿಯ ಸರ್ವ ಸದಸ್ಯರು, ಬೆಳಗಾವಿ ನಗರ ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥ ಹಿಂದೂ ಸಮಾಜದ ಬಾಂಧವರು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಇದನ್ನ ಖಂಡಿಸ್ತೀವಿ. ಇವತ್ತು ಸರ್ಕಾರ ಹಿಂದೂ ಸಮಾಜವನ್ನು ಒಡಿತಕ್ಕಂತ ವಿಚಾರವನ್ನ ಇಲ್ಲೇ ಕೈ ಬಿಡಬೇಕು. 22ರಿಂದ ಪ್ರಾರಂಭವಾಗತಕ್ಕಂತ ಈ ಜಾತಿ ಗಣತಿಯನ್ನ ಕೂಡಲೇ ತಡೆ ಹಿಡಿಯಬೇಕು. ಇವತ್ತೇನು ಹಿಂದೂ ಸಮಾಜಗಳ ಪದಗಳ ಹಿಂದೆ ಬಳಕೆ ಮಾಡಿರ್ತಕ್ಕಂಥ ಕ್ರಿಶ್ಚಿಯನ್ ಅಂತಕ್ಕಂಥ ಏನು ಅವರು ಹೆಸರನ್ನ ಸೇರಿಸಿದ್ದಾರೆ, ಕೂಡಲೇ ಕೈಬಿಟ್ಟು ಅದಕ್ಕೆ ಬೇಡಿಕೆಗೆ ಸ್ಪಂದಿಸಬೇಕಂತಕ್ಕಂಥ ಒತ್ತಾಯವನ್ನ ಮಾಡ್ತೀವಿ. ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಒಂದು ವೇಳೆ ಸರ್ಕಾರ ಇದಕ್ಕೆ ಸ್ಪಂದಿಸದೇ ಇದ್ರೆ ನಾವು ನೇರವಾಗಿ ಆಯೋಗದ ಅಧ್ಯಕ್ಷರಿಗೆ ಭೇಟಿ ಆಗ್ತೀವಿ. ಇದಾದ ನಂತರ ಗವರ್ನರ್ ಅವ್ರಿಗೆ, ರಾಜ್ಯಪಾಲರಿಗೆ ಭೇಟಿ ಆಗ್ತಕ್ಕಂಥ ಕಾರ್ಯಕ್ರಮ ಇದೆ. ಇದೆಲ್ಲವೂ ಆಗದೆ ಇದ್ರ ಸಹಿತ ಕಾನೂನು ಹೋರಾಟವನ್ನ ನಾವು ಮಾಡ್ಲಿದೀವಿ. ಇವತ್ತು ಈಗಲಾದ್ರೂ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಹಿಂದೂ ಸಮಾಜದ ಕ್ಷಮೆಯನ್ನು ಯಾಚಿಸಬೇಕು. ಕೂಡಲೇ ತಮ್ಮ ನಿರ್ಧಾರವನ್ನ ಬದಲಿಸಿ ಕ್ರಿಶ್ಚಿಯನ್ ಅಂತಕ್ಕಂಥ ಪದವನ್ನ ತೆಗಿಬೇಕಂತಕ್ಕಂಥ ಒತ್ತಾಯವನ್ನ ಮಾಡ್ತಾ ಇದೀವಿ. ನೆಕ್ಸ್ಟ್.